ಬರೋಬ್ಬರಿ 19 ದಿನಗಳ ಬಳಿಕ ಕಣಿವೆ ರಾಜ್ಯ ಜಮ್ಮು ಕಾಶ್ಮೀರ ಸಹಜ ಸ್ಥಿತಿಯತ್ತ ಮರಳಿದೆ. ಪಂಜಾಬ್ ಕೂಡ ಮೊದಲಿನಂತೆಯೇ ಸಹಜ ಸ್ಥಿತಿಯತ್ತ ಮರಳಿದೆ. ಒಂದ್ ಕಡೆ ವ್ಯಾಪಾರ ವಹಿವಾಟು ಶುರುವಾದರೆ ಮತ್ತೊಂದು ಕಡೆ ಸೇನೆಯ ಗಸ್ತು ಮುಂದುವರೆದಿದೆ.
ಕದನ ವಿರಾಮ ಘೋಷಣೆ ಆದ ಬಳಿಕ ಜನ ಎಲ್ಲರೂ ಕೂಡ ಹೊರಗಡೆ ಬರ್ತಾ ಇದ್ದಾರೆ.
ಅಂಗಡಿ ಮುಂಗಟ್ಟಿನ ಶಟರ್ ಓಪನ್, ಪಾರ್ಕ್ನಲ್ಲಿ ವಾಕಿಂಗ್, ನಗೆ ಹಬ್ಬ. ಒಂದು ಕಡೆ ಜನಜೀವನ ಸಹಜ ಸ್ಥಿತಿಗೆ ಬಂದು ವ್ಯಾಪಾರ ವಹಿವಾಟಿನಲ್ಲಿ ಜನ ಬಿಜಿಯಾಗಿದ್ರೆ, ಮತ್ತೊಂದು ಕಡೆ ಸೇನೆ ಗಸ್ತು ಮುಂದುವರೆದಿದೆ. ಭಾರತದ ಖಡಕ್ ಎಚ್ಚರಿಕೆ, ಬಿಲ ಸೇರಿದ ಪಾಕ್. 19 ದಿನಗಳ ಬಳಿಕ ಸಹಜ ಸ್ಥಿತಿಯತ್ತ ಕಣಿವೆ ರಾಜ್ಯ.
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಸ್ಟಾರ್ಟ್ ಮಾಡಬೇಕಾ?
ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು.
ಎಕ್ಸ್ಪರ್ಟಾ? ಎಲ್ಲಿ?
Boss Wallah.
Boss Wallah. Be the boss.
ಭಾರತದ ದಾಳಿಗೆ ಪ್ರತಿರೋಧದ ಪ್ರಬಲ ಪಟ್ಟುಗಳಿಂದ ದಿಕ್ಕೆಟ್ಟಿರುವ ಪಾಕಿಸ್ತಾನ ತಂಡ ಹೊಡೆದಿದೆ. ಇದರಿಂದಾಗಿ 19 ದಿನಗಳ ಬಳಿಕ ಗಡಿಯಲ್ಲಿ ಗುಂಡಿನ ಸದ್ದು ನಿಂತು ಜನಜೀವನ ಸಹಜ ಸ್ಥಿತಿಗೆ ಮರಳುತ್ತಿದೆ. ಕಣಿವೆ ರಾಜ್ಯದ ವ್ಯಾಪಾರ ವಹಿವಾಟು ಎಂದಿನಂತೆ ಆರಂಭವಾಗಿದ್ದು, ವ್ಯಾಪಾರಿಗಳು ಪ್ರವಾಸಿಗರ ನಿರೀಕ್ಷೆಯಲ್ಲಿದ್ದಾರೆ.
ನಾನೀಗ ಒಂದು ಪ್ರಮುಖ ಮಾರುಕಟ್ಟೆಯಲ್ಲಿದ್ದೇನೆ. ಜನ ಎಲ್ಲರೂ ಕೂಡ ಹೊರಗಡೆ ಬರ್ತಾ ಇದ್ದಾರೆ. ಭಯ ಭೀತಿ ಕಡಿಮೆ ಆಗಿದೆ. ಎಲ್ಲರೂ ಖರೀದಿಯ ಭರಾಟೆಗಳು ಕೂಡ ನಡೀತಾ ಇದೆ. ಅಂಗಡಿಗಳೆಲ್ಲವೂ ಕೂಡ ಓಪನ್ ಆಗಿರುವಂತಹದ್ದು.
ಜಮ್ಮು ಕಾಶ್ಮೀರದ ಗಡಿಯೇತರ ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳು ಪುನರಾರಂಭಗೊಳ್ಳಲಿವೆ. ಕಾಶ್ಮೀರದ ಶಿಕ್ಷಣ ಸಚಿವೆ ಸಕೀನಾ ಈಟು ಈ ಬಗ್ಗೆ ಖುದ್ದಾಗಿ ಟ್ವೀಟ್ ಮಾಡಿದ್ದಾರೆ. ಮನೆಗಳಿಗೆ ಮರಳುತ್ತಿರುವ ಗಡಿಗ್ರಾಮದ ಜನರು. ಕಾಶ್ಮೀರದಲ್ಲಿ ಸದ್ಯ ಎಲ್ಲವೂ ಸಹಜ ಸ್ಥಿತಿಗೆ ಬರುತ್ತಿದೆ. ಹೀಗಾಗಿ ಕಾಶ್ಮೀರದ ನಿಯಂತ್ರಣ ರೇಖೆ ಮತ್ತು ಅಂತಾರಾಷ್ಟ್ರೀಯ ಗಡಿ ಬಳಿ ವಾಸಿಸುವ ಜನರು ತಮ್ಮ ಮನೆಗಳಿಗೆ ಮರಳುತ್ತಿದ್ದಾರೆ. ಬಾರಾಮುಲ್ಲಾದ ಉರಿ ಮತ್ತು ಕುಪ್ವಾರದ ತಂಗ್ದಾರ್ನಂತಹ ಪ್ರದೇಶದಲ್ಲಿರುವ ತಮ್ಮ ಮನೆಗಳಿಗೆ ಮರಳುತ್ತಿದ್ದಾರೆ. ಸಹಜ ಸ್ಥಿತಿಯತ್ತ ಪಂಜಾಬ್ನ ಹಲವು ಪ್ರದೇಶಗಳು. ಇನ್ನು ಪಾಕ್ ಜೊತೆ ಗಡಿ ಹಂಚಿಕೊಂಡಿರುವ ಪಂಜಾಬ್ನಲ್ಲೂ ಜನಜೀವನ ಸಹಜ ಸ್ಥಿತಿಗೆ ಮರಳುತ್ತಿದೆ. ಪಂಜಾಬ್ನ ಪಠಾಣ್ಕೋಟ್ನಲ್ಲಿ ಅಂಗಡಿ ಮುಂಗಟ್ಟುಗಳು ತೆರೆದಿದ್ದು, ವಾಹನ ಸಂಚಾರ ಕೂಡ ಸಹಜವಾಗ್ತಿದೆ. ಇತ್ತ ರಾಜಸ್ಥಾನದಲ್ಲಿ ಪರಿಸ್ಥಿತಿ ಸಹಜ ಸ್ಥಿತಿಗೆ ಮರಳುತ್ತಿದೆ. ಜೈಪುರದ ಸವಾಯಿ ಮಾನ್ ಸಿಂಗ್ ಕ್ರೀಡಾಂಗಣಕ್ಕೆ ಮತ್ತೊಮ್ಮೆ ಬಾಂಬ್ ಬೆದರಿಕೆ ಬಂದಿದೆ. ಕೂಡಲೇ ಅಲ್ಲಿನ ಸಿಬ್ಬಂದಿಯನ್ನ ಸ್ಥಳಾಂತರಿಸಿ ಪರಿಶೀಲನೆ ನಡೆಸಿದಾಗ ಹುಸಿ ಬಾಂಬ್ ಬೆದರಿಕೆ ಅನ್ನೋದು ಬಯಲಾಗಿದೆ.
ಭಾರತದ 32 ಏರ್ಪೋರ್ಟ್ಗಳು ಮತ್ತೆ ಓಪನ್. ಸಂಘರ್ಷದ ಬಳಿಕ ಬಂದ್ ಆಗಿದ್ದ ದೇಶದ 32 ಏರ್ಪೋರ್ಟ್ಗಳು ಮತ್ತೆ ಓಪನ್ ಆಗಿವೆ. ಅಮೃತ್ಸರ, ಜೋಧ್ಪುರ, ಜೈಸಲ್ಮೇರ್ ಸೇರಿ ಹಲವು ಏರ್ಪೋರ್ಟ್ಗಳಲ್ಲಿ ಸೇವೆ ಪುನರ್ ಆರಂಭ ಆಗಿದೆ. ಆದರೆ ಶ್ರೀನಗರದ ಏರ್ಪೋರ್ಟ್ ಇನ್ನೂ ಒಂದು ದಿನ ಬಂದ್ ಆಗಿರಲಿದೆ. ಕದನ ವಿರಾಮ ಹಿನ್ನೆಲೆ ಷೇರುಪೇಟೆ ಚೇತರಿಕೆ. ಭಾರತ ಮತ್ತು ಪಾಕ್ ಮಧ್ಯೆ ಫೈರಿಂಗ್ ನಿಲ್ತಿದ್ದಂತೆ ಷೇರುಪೇಟೆ ಚೇತರಿಸಿಕೊಂಡಿದೆ. ಮುಂಬೈ ಷೇರುಪೇಟೆ ಸೂಚ್ಯಾಂಕ ಸೆನ್ಸೆಕ್ಸ್ 1900 ಅಂಶ ಏರಿಕೆ ಕಂಡಿದ್ರೆ, ರಾಷ್ಟ್ರೀಯ ಷೇರು ಸೂಚ್ಯಾಂಕ ನಿಫ್ಟಿ 598 ಪಾಯಿಂಟ್ ಹೆಚ್ಚಳವಾಗಿದೆ. Bureau report, TV9.